ಹಾಯ್, ಹಲೋ, ನಮಸ್ಕಾರ. ಇದು ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಪೋಲೋ ಕ್ಯಾನ್ಸರ್ ಸೆಂಟರ್ ಬೆಂಗಳೂರು ದಕ್ಷಿಣ ಏಷ್ಯಾದ ಮೊದಲ ಮತ್ತು ಅತ್ಯಾಧುನಿಕ ಸೈಬರ್ ನೈಫ್ FIM robotic radio surgery ಸಿಸ್ಟಮನ್ನು ಪರಿಚಯಿಸಿದೆ. ಇದು ಕ್ಯಾನ್ಸರ್ ಮತ್ತು ಕ್ಯಾನ್ಸರ್ ಅಲ್ಲದ ಗಡ್ಡೆಗಳಿಗೆ ಪರಿಣಾಮಕಾರಿ ಚಿಕಿತ್ಸೆಯನ್ನು ನೀಡುತ್ತದೆ. ಸೈಬರ್ ನೈಫ್ ಸಿಸ್ಟಮ್ನ ಪರಿಚಯವು ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳ ಆರೈಕೆಗಾಗಿ ಉತ್ತಮ ಪರಿಹಾರವನ್ನು ಸೂಚಿಸುತ್ತದೆ. ಕ್ಯಾನ್ಸರ್ ವಿರುದ್ಧ ಗೆಲುವಿನ ಕಾರಣವನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿಸಲು ಎಸಿಸಿ ತನ್ನನ್ನು ತಾನು ಬಂಧಿಸಿಕೊಳ್ಳುವ ಮಿಷನ್ ಸ್ಟೇಟ್ಮೆಂಟ್. ಬೆಂಗಳೂರು ಮತ್ತು ಚೆನ್ನೈನ ಕ್ಯಾನ್ಸರ್ ಕೇಂದ್ರವಾದ ಆಕ್ಯುರೇ ಸಂಸ್ಥೆಯ ಪಾಲುದಾರಿಕೆಯಲ್ಲಿ ಸೈಬರ್ ನೈಫ್ ಅಕಾಡೆಮಿಯನ್ನು ಮೊದಲ ಬಾರಿ ಪ್ರಾರಂಭಿಸಿದೆ. ಅಕಾಡೆಮಿಯು ದಕ್ಷಿಣ ಏಷ್ಯಾ ಮತ್ತು ಭಾರತದ ವಿಕಿರಣ ಆಂಕೊಲಾಜಿಸ್ಟ್ಗಳು, ಭೌತಶಾಸ್ತ್ರಜ್ಞರು, ವಿಕಿರಣ ಚಿಕಿತ್ಸಕರು ಮತ್ತು ತಂತ್ರಜ್ಞರಿಗೆ ಸುಧಾರಿತ ರೇಡಿಯೋ ಸರ್ಜರಿ ಶೈಕ್ಷಣಿಕ ತರಬೇತಿಯನ್ನು ನೀಡುತ್ತದೆ. ಸೈಬರ್ ನೈಫ್ S7 FIM system cancer ಮತ್ತು ಕ್ಯಾನ್ಸರ್ ಅಲ್ಲದ ಗಡ್ಡೆಗಳು ಮತ್ತು ವಿಕಿರಣ ಚಿಕಿತ್ಸೆಯನ್ನು ಅನಿವಾರ್ಯವಾಗಿ ಸೂಚಿಸುವ ಸಂದರ್ಭದಲ್ಲಿ ಆಗುವ ಸಮಸ್ಯೆಯಿಂದ ದೂರ ಮಾಡಿ ಆಕ್ರಮಣಶೀಲವಲ್ಲದ ಚಿಕಿತ್ಸೆಯನ್ನು ಒದಗಿಸುತ್ತದೆ. ಮೆದುಳು, ಶ್ವಾಸಕೋಶ, ಬೆನ್ನುಮೂಳೆ, ಪ್ರಾಸ್ಟೇಟ್ ಮತ್ತು ಕಿಬ್ಬೊಟ್ಟೆಯ ಕ್ಯಾನ್ಸರ್ ಸೇರಿದಂತೆ ದೇಹದಾದ್ಯಂತ ಕಾಡುವ ಕ್ಯಾನ್ಸರ್ ಪರಿಸ್ಥಿತಿಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತದೆ. ಅಲ್ಲದೆ ಶಸ್ತ್ರಚಿಕಿತ್ಸೆಗೆ ಒಳಪಡುವ ಮತ್ತು ಒಳಪಡಲು ಇಷ್ಟಪಡದ ಅಥವಾ ಶಸ್ತ್ರಚಿಕಿತ್ಸೆಯ ಸಂಕೀರ್ಣವಾದ ಗೆಡ್ಡೆಯನ್ನು ಹೊಂದುವ ರೋಗಿಗಳಿಗೆ ಈ ಶಸ್ತ್ರಚಿಕಿತ್ಸಾ ವಿಧಾನ ಪರ್ಯಾಯವಾಗಿದೆ. ಈ ಹಿಂದೆ ವಿಕಿರಣದ ಮೂಲಕ ಚಿಕಿತ್ಸೆ ಪಡೆದ ರೋಗಿಗಳು, ಮೆಟಾಸ್ಟಾಟಿಕ್ ಗಾಯಗಳು ಅಥವಾ ಮರುಕಳಿಸುವ ಕ್ಯಾನ್ಸರ್ ಹೊಂದಿರುವವರು ಸಹ ಸೈಬರ್ ನೈಫ್ ಚಿಕಿತ್ಸೆಯಿಂದ ಪ್ರಯೋಜನವನ್ನು ಪಡೆಯಬಹುದು.
ನಮಸ್ಕಾರ ಎಲ್ಲರಿಗೂ. ನಾನು doctor Sridhar PS, radiation oncologist, ಅಪೋಲೋ ಕ್ಯಾನ್ಸರ್ ಸೆಂಟರ್, Bangalore. ಇವತ್ತು ನಾವು ಅಪೋಲೋ ಕ್ಯಾನ್ಸರ್ ಸೆಂಟರಲ್ಲಿ ಸೈಬರ್ ನೈಫ್ S7 system ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, first time in Karnataka. So like Apollo ಸೆಂಟರ್ಸಲ್ಲಿ ಇದು ಎರಡನೇದು. ಸೊ ಇದು ಒಂದು ತುಂಬ ಒಳ್ಳೆಯದಾದ instrument. So robotic radio surgery ಅಂತ ಹೇಳ್ತೀವಿ ಇದಕ್ಕೆ. ಸೊ ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಇದೇನು ಅಂದರೆ ಎಲ್ಲ ಕ್ಯಾನ್ಸರ್ ಪೇಷಂಟ್ಸ್ಗೂ ಯೂಸ್ ಮಾಡೋ ಅಂಥದ್ದಲ್ಲ. ಸೊ ಯೂಶ್ವಲಿ ಬ್ರೈನ್ ಟ್ಯೂಮರ್ಸ್ಗೆ, ಲೈಕ್ ಬಿನೈನ್ ಬ್ರೈನ್ ಟ್ಯೂಮರ್ಸ್ ಅಂತ ಹೇಳ್ತಾ ಇರ್ತೀವಿ, ಮತ್ತು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಇರೋ ಅಂಥದ್ದು, ಬ್ರೈನಲ್ಲಿ ಕ್ಯಾನ್ಸರ್ ಇರೋ ಅಂಥದ್ದು, ಪ್ಲಸ್ ಬೇರೆ ಜಾಗದಲ್ಲೂ ಕ್ಯಾನ್ಸರ್ ಇರೋ ಅಂಥದ್ದು, ಲೈಕ್ ಲಂಗ್ ಕ್ಯಾನ್ಸರ್ ಇರ್ಬೋದು, ಪ್ರಾಸ್ಟೇಟ್ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಇರ್ಬೋದು, ಇದರೆಲ್ಲ ಯೂಸ್ ಮಾಡ್ಬೋದು. ಇದು ಸರ್ಜರಿ ಇಲ್ಲದೆ ಸರ್ಜರಿ ಥರ, ಅಂದರೆ ರೋಬೋಟಿಕ್ ರೇಡಿಯೋ ಸರ್ಜರಿ ಅಂತ ಹೇಳೋದು. High dose of radiation, CyberKnife ಯಾವ ಥರ ವರ್ಕ್ ಮಾಡುತ್ತೆ ಅಂದರೆ, ಇದು ಹೈ ಡೋಸ್ ಆಫ್ ರೇಡಿಯೇಷನ್ ಕೊಟ್ಟು especially very pin point, very ಆ್ಯಕ್ಯುರೇಟಾಗಿ treatment ಕೊಡುತ್ತೆ. ಅದರಿಂದ ಅಕ್ಕಪಕ್ಕ ಏರಿಯಾದಾಗೆಲ್ಲ ಅದಕ್ಕೂ ರೇಡಿಯೇಷನ್ ಹೋಗಲ್ಲ. So treatment related side effects ತುಂಬ ಕಮ್ಮಿ ಇರುತ್ತೆ. But local control as almost 90 to 95% ಇರುತ್ತೆ. ಅದಕ್ಕೋಸ್ಕರನೇ ಅದು ಸರ್ಜರಿ ಇಲ್ಲದೆ ಸರ್ಜರಿ ಅಂತ ಹೇಳ್ತೀವಿ. ಸೊ ಇದಕ್ಕೇನು ಸ್ಕ್ಯಾಲ್ಪಲ್ ಬೇಕಾಗಲ್ಲ, ಅನಸ್ತೀಷಿಯಾ ಬೇಕಾಗಲ್ಲ. ಸೊ ವೆರಿ ಆ್ಯಕ್ಯುರೇಟಾಗಿ ಟ್ರೀಟ್ಮೆಂಟ್ ಕೊಟ್ಟು ಆ ಕ್ಯಾನ್ಸರ್ ಅಲ್ಲಿ ಆ ಜಾಗದಲ್ಲಿ ಮೋರ್ ದನ್ 90-95% ಸರಿ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಇದ್ರದ್ದು ಯುನೀಕ್ನೆಸ್ ಏನು ಅಂತಂದರೆ, ಒಂದು ಫ್ರ್ಯಾಕ್ಷನ್ ಇರ್ಬೋದು ಅಥವಾ 5 ದಿವಸ, within 5 to 6 days ಅಷ್ಟರಲ್ಲೇ ಟ್ರೀಟ್ಮೆಂಟ್ ಮುಗಿಸ್ತೀವಿ. ಸೊ ಅದಾದಮೇಲೆ ಮುಂದಕ್ಕೆ ನಾರ್ಮಲಾಗಿ ಏನು ಟ್ರೀಟ್ಮೆಂಟ್ ಮಾಡಬೇಕಾಗಿರುತ್ತೆ, ಕೀಮೊಥೆರಪಿ ಆಗ್ಬೋದು ಅಥವಾ ಬೇರೆ ಲೈಕ್ ಮೆಡಿಕೇಷನ್ಸ್ ಇರ್ಬೋದು, ಅದನ್ನು ಕಂಟಿನ್ಯೂ ಮಾಡ್ಬೋದು. So patient's recovery period is very good. So ಅದು ಮುಂದಕ್ಕೆ ಅದನ್ನು ವಿತಿನ್ ಅವ್ರು ನಾರ್ಮಲ್ ಏನೇನು ಮಾಡ್ತಾ ಇರ್ತಾರೆ, ನಾರ್ಮಲ್ ಆ್ಯಕ್ಟಿವಿಟೀಸ್ ಎಲ್ಲ ಕಂಟಿನ್ಯೂ ಮಾಡ್ಬೋದು. ಸೊ ಅದು main advantages of Cyber Knife. ಇದೇನು ಅಂತಂದರೆ, ಸೈಬರ್ ನೈಫ್ ಅಂದರೆ ರೋಬೋಟಿಕ್ ಸಿಸ್ಟಮ್ಸ್ ಇನ್ಕ್ಲೂಡ್ ಮಾಡಿರೋದ್ರಿಂದ accuracy is important. Even stage 4 ಕ್ಯಾನ್ಸರಲ್ಲೂ ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಇಮ್ಯುನೋಥೆರಪಿ ಕಾಂಬಿನೇಷನ್, ಜಿನಾಮಿಕ್ ಗೈಡೆಡ್ ನೋಡಿ, ಸೊ ಯಾವ್ಯಾವ ಟ್ಯೂಮರ್ಸ್ ಎಲ್ಲಿ ಕಾಣಿಸ್ತಾ ಇದೆ ಅಂತಂದರೆ, ಅಪ್ ಟು 5 ಟು 6 ಲೀಷನ್ಸಲ್ಲಿ ಅಲ್ಲಿ ಹೋಗಿ ಈವನ್ ಇನ್ ಸ್ಟೇಜ್ 4 ಕ್ಯಾನ್ಸರ್ಸಲ್ಲಿ ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಎಫೆಕ್ಟಿವಿಟಿ is better. ಇದರಿಂದ ಎಷ್ಟೊಂದು ಜನ ಏನು ಅಂದರೆ, ಮೊದಲೆಲ್ಲ ಬ್ರೈನ್ ಮೆಟಾಸ್ಟಸಿಸ್ ಎಲ್ಲ 6 ಮಂತ್ಸಲ್ಲೆಲ್ಲ ಪೇಷಂಟ್ ತೀರೋಗ್ತಾ ಇದ್ರು. ಈ ಥರ ಟ್ರೀಟ್ಮೆಂಟಲ್ಲಿ some patients are surviving more than 10 years. So local controls ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ, ಸೊ ಇದ್ರದ್ದು ಬೆನಿಫಿಟ್ ಜಾಸ್ತಿ ಆಗುತ್ತೆ. So especially lung cancer, breast cancer is more common in ಇವಾಗೆಲ್ಲ top five cancers. Even in stage 4 ಕ್ಯಾನ್ಸರ್ಸಲ್ಲಿ ಇದನ್ನು ಟ್ರೀಟ್ಮೆಂಟ್ ಮಾಡ್ಬೋದು. ಅರ್ಲಿ ಕ್ಯಾನ್ಸರ್ಸಲ್ಲಿ ಆಲ್ಟರ್ನೇಟಿವ್ ಟು ಸರ್ಜರಿ, ಒಬ್ಬೊಬ್ಬರಿಗೆ ಸರ್ಜರಿ ಬೇಡ ಅನ್ನಿಸ್ತಾ ಇರುತ್ತೆ, ಸರ್ಜರಿ ಮಾಡೋಕ್ಕಾಗಲ್ಲ. ಸೊ ಡಾಕ್ಟರ್ಸ್ ಹತ್ರ ಮಾತಾಡಿಬಿಟ್ಟು ಸರ್ಜರಿ ಇಲ್ಲದೇನೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದಾ ಅನ್ನೋದಕ್ಕೂ ನೋಡ್ಬೋದು. ಬಿನೈನ್ ಕಂಡೀಷನ್ಸ್ ಮತ್ತು ಫಂಕ್ಷನಲ್ ಕಂಡೀಷನ್ಸ್ ಅಂತ ಒಂದಿರುತ್ತೆ. ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಅಂತ ಒಂದು ತುಂಬ ಪೇನ್ಫುಲ್ ಕಂಡೀಷನ್, ಒಂದು ಹೆಡೇಕ್ ಬರೋ ಅಂಥದ್ದು ಕಂಡೀಷನ್ ಇದೆ. ಅದಕ್ಕೆ ಸರ್ಜರಿ ಇಲ್ಲದೇನೆ CyberKnife is one of the best treatment available. Other than some facet joint neuropathies ಎಲ್ಲ ಇರುತ್ತೆ, ತುಂಬ ನೋವು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡ್ಬೋದು. ಕಾರ್ಡಿಯಾಕ್ ಇದರಲ್ಲಿ ಸೈಬರ್ ಹಾರ್ಟ್ ಅಂತ ಒಂದಿದೆ. ಅದರಲ್ಲಿ ವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾಸ್, ಅದರಲ್ಲಿ ಏಟ್ರಿಯಲ್ ಫಿಬ್ರಿಲೇಷನ್ಸ್, ಅದರಲ್ಲೂ ನಾವು ಆಬ್ಲೇಟಿವ್ ಟೆಕ್ನಿಕ್ಸ್ ಮಾಡಿ ನಾವು ಸೈಬರ್ ನೈಫ್ನ ಯೂಸ್ ಮಾಡ್ಬೋದು. ಈ ಟೆಕ್ನಾಲಜಿನ ಯುಟಿಲೈಸ್ ಮಾಡ್ಕೋಬೇಕು. ಕ್ಯಾನ್ಸರ್ ಬಗ್ಗೆ ಅರಿವು ಮಾಡಿಕೊಂಡು, ಏನಪ್ಪ ಟ್ರೀಟ್ಮೆಂಟೇ ಇಲ್ಲ, ಮುಗ್ದೋಗ್ತಾ ಇದೆ ಅಂತ ಅಂದ್ಕೊಳ್ಳೋದು ಬೇಕಾಗಿಲ್ಲ. ಸೊ ತುಂಬ ಚೆನ್ನಾಗಿರೋ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. Good diagnostics, good workup and good doctors and good technology should be utilised.